ಜ್ಞಾನದ ಜಗಲಿಯ ಸರ್ವ ವೀಕ್ಷಕರಿಗೂ ಕೂಡ ನಮಸ್ಕಾರ. ಬಂಧುಗಳೇ, ಈ ಮನುಷ್ಯ ಜಗತ್ತು ಆಸೆಯಿಂದ ಕೂಡಿದೆ. ಆದರೆ ಮಹಾತ್ಮ ಬುದ್ಧ 2600 ವರ್ಷಗಳ ಹಿಂದೆ ಶ್ರೀಮಂತಿಕೆಯನ್ನೆಲ್ಲ ಬಿಟ್ಟು ಕಾಡಿಗೆ ಹೋಗಿ ತಪಸ್ಸನ್ನಾಚರಿಸಿ ತಾನು ಕಂಡುಕೊಂಡ ಸತ್ಯವನ್ನ ಜನರಿಗೆಲ್ಲ ಹೇಳಿದ. ಈ ದುಃಖವನ್ನ ದೂರ ಮಾಡತಕ್ಕಂಥ ಸರಳ ವಿಧಾನ ಯಾವುದು ಎನ್ನುವುದನ್ನ ಒಂದೇ ವಾಕ್ಯದಲ್ಲಿ ಹೇಳಿದ. ಆಸೆಯೇ ದುಃಖಕ್ಕೆ ಮೂಲ ಎಂದ. ನಮ್ಗೆ ಅರ್ಥ ಆಗಿದೆಯಾ? ನಾವು ದಿನ ಬೆಳಗ್ಗೆ ಎದ್ದು ಆಸೆ ಪಡ್ತಾ ಇರ್ತೇವೆ ಸುಖವಾಗಿರ್ಬೇಕು ಅಂತ. ಆದರೆ ಬುದ್ಧ ಆವತ್ತೇ ಎಚ್ಚರಿಸಿ ಹೋದ, ನೀನು ಆಸೆ ಪಟ್ರೆ ನಿನಗೆ ದುಃಖ ಸಿಗುತ್ತೆ ವಿನಃ ಸುಖ ಸಿಗೋದಿಲ್ಲ ಅಂತ. ನಾವು ಸುಖಕ್ಕೋಸ್ಕರ ಆಸೆ ಪಡ್ತಕ್ಕಂಥ ಜನ. ಹಾಗಾಗಿ ಈ ಹೊತ್ತು ಒಂದು ಸಿದ್ಧಾಂತವನ್ನ ಹೇಳ್ತಾರೆ, ಶೌಚ, ಉತ್ತಮ ಶೌಚ ಅಂತ. ಶೌಚ ಅಂದ್ರೆ ಶುಚಿತ್ವ ಅಂತ ಅರ್ಥ. ಆದರೆ ವಾಸ್ತವವಾಗಿ ಶೌಚ ಎಂದರೆ ಲೋಭರಹಿತವಾದಂತಹ ಸ್ಥಿತಿ ಅಂತ ಅರ್ಥ. ಮನುಷ್ಯ ಯಾವಾಗ ಲೋಭಿ ಆಗ್ತಾನೋ ಅವನ ಮನಸ್ಸು ಅಶುಚಿ ಆಗ್ತದೆ. ಲೋಭರಹಿತನಾಗಿರ್ತಕ್ಕಂಥ ಮನಸ್ಸು ಮಾತ್ರ ಶುಚಿಯಾಗಿರ್ತದೆ ಅಂತ. ನಾವಿವತ್ತು ಸ್ವಚ್ಛತಾ ಅಭಿಯಾನದ ಬಹಳ ದೊಡ್ಡ ಭರಾಟೆಯಲ್ಲಿದ್ದೇವೆ, ಅದಕ್ಕೆ ವಿಶೇಷ ಮಹತ್ವ ಕೊಡ್ತೇವೆ. ನಮ್ಮ ವೈಯಕ್ತಿಕವಾದಂಥ ಸ್ವಚ್ಛತೆಗೋಸ್ಕರ 2 ಸಲ 3 ಸಲ ಸ್ನಾನ ಮಾಡ್ತೇವೆ. ಆದರೆ ನಿಜವಾದ ಶುಚಿ ಆಗಬೇಕಾದದ್ದು ಹೊರಗಿನ ಶುಚಿ ಅಲ್ಲ, ಮನಸ್ಸಿನ ಶುಚಿ ಎನ್ನುವುದನ್ನ ತಿಳಿದವರು ಹೇಳ್ತಾರೆ. ಹಾಗಾಗಿ ನಾವು ಹೆಚ್ಚು ಪ್ರಾಶಸ್ತ್ಯ ಕೊಡಬೇಕಾದದ್ದು ಮಾನಸಿಕ ಶೌಚಕ್ಕಾಗಿ ಎನ್ನುವುದನ್ನ ಗಮನಿಸಬೇಕು. ಮನಸ್ಸಿನ ಶುಚಿ ಆಗಬೇಕು ಅಂದ್ರೆ ಲೋಭರಹಿತವಾದಂತಹ ಸ್ಥಿತಿಗೆ ನಾವು ಮುಟ್ಟಬೇಕಾಗ್ತದೆ. ಲೋಭ ಇಲ್ಲದೆ ಬದುಕು ಸುಂದರವಾಗಿ ನಡೆಸಬೇಕು ಎನ್ನುವ ಯೋಚನೆಯನ್ನ ನಾವು ಮಾಡಬೇಕಾಗ್ತದೆ. ಇವತ್ತು ಲೋಭದ ಜಗತ್ತು ವಿಚಿತ್ರವಾಗಿದೆ. ಎಷ್ಟೆಷ್ಟೋ ಲೋಭಿಗಳ ಕಥೆಯನ್ನ ನಾವು ನೆನಪು ಮಾಡ್ಕೊಳ್ಬಹುದು. ಅದಕ್ಕೆ ಗೌತಮ ಬುದ್ಧ ಒಂದು ಬಹಳ ಒಳ್ಳೆಯ ಮಾತನ್ನ ಹೇಳ್ತಾನೆ, ಬಿಖಾರಿ ನೈವಯಾಚೆಯಂತೆ ಬೋಧೆಯಂತೆ ಅಂತ. ಅಂದ್ರೆ ಭಿಕ್ಷುಕರು ನಿಮ್ಮ ಮನೆಗೆ ಬೇಡಲು ಬರುವುದಿಲ್ಲ, ಬೋಧಿಸಲು ಬರುತ್ತಾರೆ ಅಂತ. ಅರ್ಥ ಏನು ಅಂದ್ರೆ, ಆ ಭಿಕ್ಷುಕ ಏನು ಬೋಧನೆ ಮಾಡುವುದಿಲ್ಲ, ಆದರೆ ಅವನ ಜೀವನದಿಂದ ನಾವು ಕಲೀಬೇಕು. ಏನು ಕಲೀಬೇಕು? ಅವನು ಹೇಳ್ತಾನೆ, ಹೋದ ಜನ್ಮದಲ್ಲಿ ನಾನು ತುಂಬಾ ಶ್ರೀಮಂತನಾಗಿದ್ದೆ, ಯಾರಿಗೂ ದಾನ ಧರ್ಮ ಮಾಡ್ಲಿಲ್ಲ, ಆ ಕಾರಣಕ್ಕಾಗಿ ಈ ಜನ್ಮದಲ್ಲಿ ಭಿಕ್ಷುಕನಾಗಿದ್ದೇನೆ, ನೀನು ಹಾಗೆ ಆಗಬೇಡಪ್ಪ, ಏನಾದ್ರೂ ಕೊಡು ಅಂತ ಕೇಳ್ತಾನೆ ಅಂತ. ಅಂದ್ರೆ ನಾವು ನಮ್ಮ ಲೋಭವನ್ನ ದೂರ ಮಾಡಿಕೊಂಡು ಶೌಚವನ್ನ ಪಾಲಿಸಿದೆವು ಅಂತಾದರೆ ನಮ್ಮ ಜೀವನ ಮತ್ತು ಎಲ್ಲರ ಜೀವನ ಸುಖಮಯವಾಗ್ಲಿಕ್ಕೆ ಸಾಧ್ಯ ಎನ್ನುವುದನ್ನ ಯೋಚನೆ ಮಾಡಬೇಕಾಗುತ್ತೆ. ಲೋಭಿ ಯಾವತ್ತೂ ಸುಖವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದ್ರೆ ಅರ್ಥಶಾಸ್ತ್ರದಲ್ಲಿ ಒಂದು ಮಾತು ಹೇಳ್ತಾರೆ, ವಾಂಟ್ಸ್ are unlimited ಅಂತ. ಅಂದ್ರೆ ಆಸೆಗಳಿಗೆ ಪರಿಮಿತಿ ಇಲ್ಲ ಅಂತ. ಲೋಭಿ ಆದವನಿಗೆ ಯಾವತ್ತೂ ತೃಪ್ತಿ ಅಂತಕ್ಕಂಥದ್ದು ಇರುವುದೇ ಇಲ್ಲ. ಅದಕ್ಕೆ ಪುರಂದರದಾಸರು ಬಹಳ ಸುಂದರವಾಗಿ ಹೇಳ್ತಾರೆ, ಇಷ್ಟು ದೊರಕಿದರೆ ಮತ್ತಷ್ಟು ಬೇಕೆಂಬಾಸೆ, ಅಷ್ಟು ದೊರಕಿದರೆ ಇನ್ನಷ್ಟರಾಸೆ, ಕಷ್ಟ ಬೇಡೆಂಬಾಸೆ, ಕಡುಸುಖವ ಕಾಂಬಾಸೆ, ನಷ್ಟ ಜೀವನದಾಸೆ ಪುರಂದರ ವಿಠಲ ಅಂತ ಹೇಳ್ತಾರೆ. ಆದ್ದರಿಂದ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಆಸೆ ಪಡ್ತಾ ಇರ್ತೇವೆ. ಒಂದು ಕಷ್ಟ ದೂರವಾದ್ಮೇಲೆ, ಒಂದು ಸುಖದ ಸವಲತ್ತು ಸಿಕ್ಕಿದ ಮೇಲೆ ಇನ್ನೊಂದು ಸಿಗಬೇಕು ಅಂತಕ್ಕಂಥ ಆಕಾಂಕ್ಷೆಯೊಂದಿಗೆ ಆ ಆಸೆಯನ್ನ ಬೆನ್ನಟ್ಟಿಕೊಂಡು ಹೋಗ್ತಲೇ ಇರ್ತೇವೆ. ಒಂದು ಕ್ಷಣ ನೆನಪು ಮಾಡಿಕೊಳ್ಳಿ, ಶ್ರೀರಾಮಚಂದ್ರನ ಪತ್ನಿಯಾಗಿರ್ತಕ್ಕಂತಹ ಸೀತೆ ಆ ಒಂದು ಚಿಕ್ಕ ಚಿನ್ನದ ಜಿಂಕೆಗಾಗಿ ಅಪೇಕ್ಷೆ ಪಟ್ಟದ್ದರಿಂದ ಜೀವಮಾನ ಪರ್ಯಂತ ಎಷ್ಟು ಕಷ್ಟಪಡಬೇಕಾಗಿ ಬಂತು. ಸಣ್ಣ ಲೋಭ, ಸಣ್ಣ ಆಸೆ ಎನ್ನುವುದು ಎಷ್ಟು ದುರಂತಮಯವಾಗಿ ಅವಳ ಬದುಕನ್ನ ಬದಲಾಯಿಸ್ತು ಅಥವಾ ತೆಗೆದುಕೊಂಡು ಹೋಯಿತು ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಹಾಗಾಗಿ ಲೋಭಕ್ಕೆ ಮಿತಿ ಹಾಕಿಕೊಳ್ಳದೆ ಮನುಷ್ಯನ ಜೀವನ ಸುಖಮಯವಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ಲೋಭಿಗಳು ಕೂಡ ಸಂತೋಷದಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅದಕ್ಕೆ ಹೇಳ್ತಾರೆ, ಜಗತ್ತಿನ ಎಲ್ಲ ಸಂಪತ್ತನ್ನು ತಂದು ರಾಶಿ ಹಾಕಿ ಒಬ್ಬ ಲೋಭಿಯನ್ನ ತಂದು ನಿಲ್ಲಿಸಿ ಇಷ್ಟು ಸಾಕು ಅಂತ ಕೇಳಿದ್ರೆ ಇನ್ನೂ ಏನಾದ್ರೂ ಉಂಟೋ ಹುಡುಕಿಕೊಂಡು ಬನ್ನಿ ಅಂತ ಹೇಳ್ತಾನೆ ಅಂತ. ಆದ್ರಿಂದ ಲೋಭದ ಮಿತಿ ನಮ್ಗೆ ಅರ್ಥ ಆಗ್ಬೇಕು ಅಥವಾ ಲೋಭವನ್ನ ಅರ್ಥ ಮಾಡಿಕೊಳ್ಬೇಕು. ಬಹಳ ಮುಖ್ಯವಾಗಿ ಈ ಜಗತ್ತನ್ನೇ ಗೆಲ್ಲುವುದಕ್ಕೆ ಹೊರಟಿರುವಂತಹ ಅಲೆಕ್ಸಾಂಡ್ರ ಕೊನೆಯದಾಗಿ ತನ್ನ ಮರಣ ಕಾಲಕ್ಕೆ ಒಂದು ಆಸೆಯನ್ನ ವ್ಯಕ್ತಪಡಿಸ್ತಾನೆ. ನನ್ನ ಮರಣದ ಸಂದರ್ಭದಲ್ಲಿ ನನ್ನನ್ನ ಭೂಮಿಯಲ್ಲಿ ಹೂತು ಹಾಕಿದಾಗ ನನ್ನ ಎರಡು ಬರಿ ಕೈಗಳನ್ನ ಹೊರಗಿಟ್ಟು ಸಮಾಧಿ ಮಾಡಬೇಕು ಎಂಬ ಸೂಚನೆಯನ್ನ ಕೊಡುತ್ತಾನೆ. ಯಾಕೆ? ಅವನು ಹೇಳುವ ಮಾತಿಷ್ಟೇ, ಜಗತ್ತಿನ ಎಲ್ಲ ಸಂಪತ್ತನ್ನು ಲೂಟಿ ಮಾಡಿದ ನಾನು ಹೋಗುವಾಗ ಏನನ್ನು ಹಿಡಿದುಕೊಂಡು ಹೋಗ್ಲಿಲ್ಲ ಎನ್ನುವುದು ಜಗತ್ತಿಗೆ ಗೊತ್ತಾಗಬೇಕು, ಅದಕ್ಕೋಸ್ಕರ ಬರಿಗೈಯನ್ನ ಹೊರಗೆ ಇಡಿ ಎಂಬಂತ ಸೂಚನೆಯನ್ನ ಕೊಡುತ್ತಾನೆ ಅಂತ. ಅಂದ್ರೆ ಅರ್ಥ, ನಾವು ಎಷ್ಟು ಸಂಪಾದನೆ ಮಾಡಿದ್ರೂ ಕೂಡ ಅದು ಯಾವುದೂ ಮರಣ ಕಾಲಕ್ಕೆ ನಮ್ಮೊಟ್ಟಿಗೆ ಬರುವುದಿಲ್ಲ ಅಥವಾ ಹುಟ್ಟುವ ಕಾಲಕ್ಕೆ ಇನ್ನೊಂದು ಜನ್ಮಕ್ಕೆ ನಾವು ಕೊಂಡೊಯ್ಯುವುದಿಲ್ಲ. ಆ ಕಾರಣಕ್ಕಾಗಿ ನಾವು ಲೋಭದಲ್ಲಿ ಮಿತಿಯನ್ನ ಇಟ್ಟುಕೊಂಡು ನಮ್ಮ ಆಸೆ ಆಕಾಂಕ್ಷೆಗಳಿಗೆ ಪರಿಮಿತಿಯನ್ನ ಹಾಕಿಕೊಂಡು ನಾವು ಎಷ್ಟು ಸಿಕ್ಕಿದೆಯೋ ಅಷ್ಟು ನಾವು ಇದ್ದದ್ರಲ್ಲಿ ತೃಪ್ತಿ ಪಟ್ಕೊಳ್ಳೋದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ನಾವು ಯಾವಾಗ ಆಸೆಗಳ ಬೆನ್ನತ್ತಿ ಹೋಗ್ತೇವೋ ಅದು ನಮ್ಗೆ ದುಃಖವನ್ನೇ ಕೊಡುತ್ತದೆ. ಒಬ್ಬ ಮನುಷ್ಯನಿಗೆ, ಬಡವನಾಗಿರ್ತಕ್ಕಂಥ ಮನುಷ್ಯನಿಗೆ ಕಾಲಿಗೆ ಹಾಕುವುದಕ್ಕೆ ಶೂ ಬೇಕು ಅಂತ ಆಸೆ ಆಯ್ತಂತೆ. ಯಾವತ್ತು ಅವನ ಮನಸ್ಸಿನಲ್ಲಿ ಶೂ ಬೇಕು ಅಂತ ಆಸೆ ಹುಟ್ಟಿಕೊಳ್ತೋ ಆವತ್ತಿನಿಂದ ಅವನಿಗೆ ಸುಖ ಇಲ್ಲ. ಹೋಗುವವರ ಬರುವವರ ಕಾಲುಗಳನ್ನು ನೋಡಿಕೊಂಡು ಅವರ ಕಾಲುಗಳಲ್ಲಿರುವಂತಹ ಶೂಗಳ ಬೆಲೆಯನ್ನ ಕೇಳಿಕೊಂಡು ಅವನು ನಿತ್ಯ ಕುದೀತಾ ಇದ್ದ. ರಾತ್ರಿ ಮಲಗಿದರೆ ಕನಸಿನಲ್ಲೂ ಶೂಗಳೇ ಬರುವುದಕ್ಕೆ ಪ್ರಾರಂಭವಾದುವಂತೆ. ಕೊನೆಗೆ ಒಂದು ದಿನ ಬೆಳಿಗ್ಗೆದ್ದು ಅವನು ಎಂದಿನಂತೆ ಎಲ್ಲರ ಕಾಲುಗಳನ್ನು ನೋಡುವ ಹೊತ್ತಿನಲ್ಲಿ ಒಬ್ಬ ಬೀದಿಯಲ್ಲೇ ನಡೆದುಕೊಂಡು ಬಂದ.
ಅವನಿಗೆ ಕಾಲೇ ಇಲ್ಲ. ಸೈನ್ಯದಲ್ಲಿದ್ದಂತಹ ಆತ ಕಾಲುಗಳನ್ನ ಕಳ್ಕೊಂಡಿದ್ದ. ಅದನ್ನು ನೋಡಿದ್ದೇ ದೇವರಲ್ಲಿ ಪ್ರಾರ್ಥಿಸ್ತಾನೆ ಈ ಮನುಷ್ಯ, ಓ ದೇವರೇ, ನನಗೆ ಶೂ ಬೇಡ, ನನ್ನ ಇರುವ ಕಾಲುಗಳನ್ನ ಉಳಿಸಿಕೊಡು ಸಾಕು ಅಂತ. ಅಂದ್ರೆ ನಮ್ಮ ಇರುವ ಏನು ಸುಖ ಸವಲತ್ತುಗಳಿದ್ದಾವೆ ಅದರಲ್ಲಿ ತೃಪ್ತಿ ಪಟ್ಟರೆ ನಿಜವಾದ ಸುಖ. ಇಲ್ಲದ್ರನ್ನ ಆಸೆ ಪಡ್ತಾ ಇದ್ರೆ ಇದ್ದದ್ರ ಸುಖವನ್ನು ಕಳ್ಕೊಳ್ಬೇಕಾಗ್ತದೆ. ಆದ್ರಿಂದ ಆಸೆಯನ್ನ ಮಿತಿ ಮಾಡಿಕೊಂಡು ನಾವು ಇದ್ದದ್ರಲ್ಲಿ ಖುಷಿ ಪಟ್ಕೊಂಡು ಖುಷಿ ಖುಷಿಯಾಗಿ ಸಂತೋಷದಿಂದ ಬದುಕೋಣ. ನಮಸ್ಕಾರ.